ನನ್ನಾಸೆಯ ಶಾಜಹಾನಿಗೆ ನಾನೊಬ್ಬಳೇ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನ ಅಭಿಮಾನಿ. ಈ ನನ್ನ ಪ್ರೀತಿಗೆ, ಈ ಪ್ರೀತಿಗೆ ನನ್ನುಸಿರಲ್ಲೇ ಕಟ್ಟುವ ತಾಜ ಮಹಲನ್ನೇ, ಪ್ರತಿ ಶಿಲೆಯೂ ಇವನ ಗುರುತು, ಉಸಿರೇ ಇರದು ಇವನ ಹೊರತು. ನನ್ನಾಸೆಯ ಶಾಜಹಾನಿಗೆ ನಾನೊಬ್ಬಳೇ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನ ಅಭಿಮಾನಿ. ಭೂಮಿಯಲ್ಲಿ ಪ್ರೇಮಿಗಳು ಜೊತೆಯಾಗಿ ಹುಟ್ಟುವರು, ಹುಟ್ಟಿದ ಮರುಕ್ಷಣವೇ ಕತೆಯಾಗಿ ಹೋಗುವರು. ನೆನಪಿಗೆ ಜೊತೆಯಾಗಿ, ಕನಸಿಗೆ ಕತೆಯಾಗಿ, ಬದುಕಿರುವ ಪ್ರತಿಕ್ಷಣವೂ ನಾನಿರುವೆ ನಿನಗಾಗಿ. ಮಣ್ಣಲ್ಲೇ ಹುಟ್ಟಿರುವ ಯಾವುದೇ ಹಣ್ಣುಗಳು ಪ್ರೇಮಿಗೆ ಕಟ್ಟಿಲ್ಲ ಯಾವುದೇ ಮಹಲುಗಳು. ಕನಸಿನ ಕೋಟೆಯ ಕಟ್ಟಿರುವೆ ಬಾರ ಹೋ ಪ್ರಿಯ, ನನ್ನಾಸೆ ಶಾಜಹಾನಿಗೆ ನಾನೊಬ್ಬಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನ ಅಭಿಮಾನಿ. ಹಂಬರದ ಮೇಲೇರಿ ಆಸೆಗಳ ಚೆಲ್ಲೋಣ, ನಮಗಾಗಿ ಅಲ್ಲೊಂದು ಸ್ವರ್ಗವನ್ನೇ ಕಟ್ಟೋಣ. ಮಿಂಚುಗಳ ಮೇಳದಲ್ಲಿ, ಗುಡುಗಿನ ತಾಳದಲ್ಲಿ, ಮಳೆ ಹನಿಯ ಮಂತ್ರದಲ್ಲಿ ಹಸಮಣೆಯ ಹೇರೋಣ. ಚಂದ್ರನ ಬೆಳಕಿನಲ್ಲಿ, ತಾರೆಗಳ ಕಾವಲಿನಲ್ಲಿ, ಮೋಡಗಳ ಮೆತ್ತೆಯಲ್ಲಿ ಮಧುಮಂಚಕ ಹೋಗೋಣ. ಕಾಲದ ಅಕ್ಷತೆ, ಋತುಗಳ ರಥಕ್ಷತೆ, ನನ್ನಾಸೆ ಶಾಜಹಾನಿಗೆ ನಾನೊಬ್ಬಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನ ಅಭಿಮಾನಿ. ಈ ನನ್ನ ಪ್ರೀತಿಗೆ, ಈ ಪ್ರೀತಿಗೆ ನನ್ನುಸಿರಲೆ ಕಟ್ಟುವ ತಾಜ ಮಹಲನ್ನೇ, ಪ್ರತಿ ಶಿಲೆಯೂ ಇವನ ಗುರುತು, ಉಸಿರೇ ಇರದು ಇವನ ಹೊರತು. ನನ್ನಾಸೆ ಶಾಜಹಾನಿಗೆ ನಾನೊಬ್ಬಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನ ಅಭಿಮಾನಿ. Thank you friends. Friends, ಈ ಮೂವಿ ಬಂದು ವಿಜಯದಶಮಿ, ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ. ಈ ವಿಜಯದಶಮಿ ಮೂವಿ ಬಂದಾಗ ನಾನು ಇನ್ನೂ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೆ ಫ್ರೆಂಡ್ಸ್. ತುಂಬ ಹಳೆ ಮೂವಿ ಆದರೂ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದೇ ಇರುತ್ತೆ ಈ ಮೂವಿಯಲ್ಲಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ. ಚಾಮುಂಡೇಶ್ವರಿ ದೈವಶಕ್ತಿಗೂ ದುಷ್ಟಶಕ್ತಿಗೂ ಹೇಗೆ ಯುದ್ಧ ನಡೆಯುತ್ತೆ, ಯಾವುದು ಗೆಲ್ಲುತ್ತೆ ಈ ಮೂವಿಲಿ, ಓಕೆನಾ. ಭಕ್ತರು ಯಾವತ್ತೂ ಮಹಾದೇವಿನ ನಂಬಿದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ದುಷ್ಟರ ಸಂಹಾರ ಮಾಡೋವಂಥ ಈ ಮೂವಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ ಈ ಮೂವಿನ, ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಆದರೆ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾರು ಆಡ್ಕೋಬೇಡಿ ಫ್ರೆಂಡ್ಸ್, ಓಕೆನಾ. ನನ್ನ ಮುಂದಿನ ಸಾಂಗ್ಗಳು ಇನ್ನೂ ಡೈಲಿ ದಿನನಿತ್ಯ ಬರ್ತಾ ಇರ್ತಾವೆ ಫ್ರೆಂಡ್ಸ್. ಎಲ್ಲರೂ ಲೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಫುಲ್ ಸಾಂಗು ನೋಡಿ ಕೇಳಿ ಆನಂದಿಸಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋದು ಹೇಳ್ತೇನೆ ಫ್ರೆಂಡ್ಸ್. ಎಲ್ಲರೂ ಬೆಲ್ಲೈಕನ್ನ ಆಲ್ಗೊಳಿಸಿ ಅಂತ ಹೇಳ್ತೀನಿ ಫ್ರೆಂಡ್.